ನಮಸ್ಕಾರ, Prajarajya Kannada Newsಗೆ ಸ್ವಾಗತ. HUKKERI-ಹುಕ್ಕೇರಿ ಪುರಸಭೆಯಲ್ಲಿ ಭ್ರಷ್ಟಾಚಾರ ತಾಂಡವ, ಕಡಿವಾಣಕ್ಕೆ ಶಾಸಕ ನಿಖಿಲ್ ಕತ್ತಿ ಭರವಸೆ. ಹುಕ್ಕೇರಿ ಪುರಸಭೆಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅಂತವರ ಮೇಲೆ ಕ್ರಮಕ್ಕೆ ಸೂಚಿಸುತ್ತೇನೆ ಎಂದ ಶಾಸಕ ನಿಖಿಲ್ ಕತ್ತಿ. ಒಳಚರಂಡಿ ಕಾಮಗಾರಿ, ಹದಗೆಟ್ಟ ರಸ್ತೆಗಳು ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ದಿನನಿತ್ಯ ಓಡಾಡುವ ಜನಸಾಮಾನ್ಯರಿಗಂತೂ ಈ ದಾರಿಯಲ್ಲಿ ನಡೆದಾಡಲು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಎಷ್ಟೇ ಅಧಿಕಾರಿಗಳ ಮುಂದೆ ಸಾರ್ವಜನಿಕರು ತಮ್ಮ ಗೋಳು ಹೇಳಿಕೊಂಡ್ರೂ ಏನು ಪ್ರಯೋಜನವಾಗ್ತಾ ಇಲ್ಲ. ತಾತ್ಕಾಲಿಕವಾಗಿ ತೆಪೆ ಹಚ್ಚುವ ಕೆಲಸ ಬಿಟ್ಟರೆ ಇತ್ತ ಕಡೆ ಅಧಿಕಾರಿಗಳ ಗಮನನೇ ಇಲ್ಲ. ರೇರಾ ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರ 2017ರಲ್ಲಿ ಜಾರಿಗೆ ಬಂದರೂ ಹುಕ್ಕೇರಿ ಪುರಸಭೆ ಅಧಿಕಾರಿಗಳು, ಇಲ್ಲಿಯ ಜನಪ್ರತಿನಿಧಿಗಳಿಗೆ ಈ ಕಾಯ್ದೆ ಅನ್ವಯಿಸಲ್ವಾ? ಹುಕ್ಕೇರಿ ಪಟ್ಟಣದ ತುಂಬೆಲ್ಲ ಎಷ್ಟೋ ಲೇಔಟ್ ಆಗಿದ್ದು ಅವುಗಳೆಲ್ಲ ರೇರಾಗೆ ಒಳಪಟ್ಟಿದ್ದಾವ. ಪುರಸಭೆಯಲ್ಲಿ ಠರಾವು ಪಾಸ್ ಆಗಿದ್ದಾವ. ರೇರಾ ಆಗಿಲ್ಲದಿದ್ರು ಅಂತ ಲೇಔಟ್ಗಳಿಗೆ ಹಣ ಪಡೆದು ಉತ್ತಾರ ಕೊಟ್ರ? ಹೀಗೆ ಹತ್ತು ಹಲವಾರು ಆರೋಪ ಶಾಸಕರ ಮುಂದೆ ಚರ್ಚೆಯಾದವು. ಸ್ಲಮ್ ಬೋರ್ಡ್ ಮನೆ ಇಲ್ಲದವರಿಗೆ ಸೂರು ನೀಡುವ ಈ ಯೋಜನೆಗೆ ಫಲಾನುಭವಿಗಳಿಂದ ಗಂಟ್ಲೆ ಹಣ ವಸೂಲಿಗೆ ಇಳಿದಿದ್ದಾರ? ಅಂತವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಪತ್ರಕರ್ತರು, ಸಾರ್ವಜನಿಕರಿಂದ ಶಾಸಕರಿಗೆ ಒತ್ತಾಯ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಯಾಕಂದ್ರೆ ಅದ್ರ ಪ್ರಕಾರ ಎಷ್ಟು 7 ಲಕ್ಷ ಅಷ್ಟು ಚಿಲ್ಲರೆ ಇದ್ರ, ಅದು 5 ಲಕ್ಷ ಅಷ್ಟು ಉಳಿದವ್ರು. ಬಹುಶಃ ಅವರು ಇವ್ರು ಚೀಫ್ ಮಾತಾಡ್ಯಾರ, 3-3.5 ಲಕ್ಷ ರೂಪಾಯಿ ಟೋಟಲ್ ಇದಾಗ ಐತ್ರಿ ನಮ್ಮ ಮನೆಗಳೆಲ್ಲ ಕೂಡಿ.
ಸ್ಲಮ್ ಬೋರ್ಡ್ದ ಭೂಮಿಗಳಿಗೆ 25,000, ಬೇರೆದವ್ರು ಇದ್ರೆ 50,000. ಮನಿ ಸ್ಲಮ್ ಬೋರ್ಡ್ ಮನಿ ಸ್ಯಾಂಕ್ಷನ್ ನಾ ಹೇಳ್ತಾನೆ ಅವ್ರ ತಗೊಂಡವ್ರ ಹೇಳ್ತಾರಲ್ಲ ನನ್ನ ಕಡೆ.
ಏ ಯಾರು ಕೇಳಿ ಫೈನಲ್ ಮಾಡು.
ನಿಮ್ಮ ಮುಂದೆ ಬಂದಂಗೆ ಹೇಳ್ತಾರೆ ಪಾಪ ಸ್ಯಾಂಕ್ಷನ್ ಆತು ಇದು.
ತಗೊಂಡವ್ರು ರಿಪೋರ್ಟ್ ಮಾಡ್ರಿ, ನಮ್ಮ ಮ್ಯಾಲಿನ ಅಧಿಕಾರಿಗಳು ಹೋಗಿ ಎಲ್ಲ ಮಾಡ್ತಾರೆ.
ಹಾ.
ಆದ್ರೆ ನೀವು
ಮತ್ತ ಅದ್ರಾಗ ಮೋಮಿನ್ಗಳು ಇತ್ತಂದ್ರೆ 25,000 ಸರ್. ಸರ್, ಹಿಂಗ್ ಮೊದಲು ಒಂಥರ ಉಮೇಶ್ ಕತ್ತಿ ಅವ್ರು ಇದ್ದಾಗ ಈ ರೀತಿ ಆಗ್ತಿರ್ಲಿಲ್ಲ.
ಅಧ್ಯಕ್ಷರು
ನೀವು ಬಂದ್ಮೇಲೆ ಸಾಕಷ್ಟು ಭ್ರಷ್ಟಾಚಾರ ಆಗೈತಿ, ನೀವು ಎಲ್ಲಾದ್ರಾಗ ಶಾಮೀಲ್ ಆಗಿದ್ರೆ ಅನ್ನೋ ಜನ ಮಾತಾಡ್ತಿದಾರೆ ಸರ್. ಏನ್ ಸರ್ ಈ ರೀತಿ ಭ್ರಷ್ಟಾಚಾರ ಆಗೈತೆ ಅಂದ್ರೆ ಹೆಂಗ ಏನಂತ ಸರ್ ಮುನ್ಸಿಪಾಲ್ಟಿ ಒಳಗೆ?
ಅಲ್ಲ, ತಾವು ಹೇಳೋದ ನಿಜಾನ. ಯಾಕಂದ್ರೆ ಈ ಸರ್ಕಾರ ಗ್ಯಾರಂಟಿ ಸರ್ಕಾರ ಬರೋದ್ರಿಂದ ಅವ್ರ ಇನ್ಕಮ್ ಭ್ರಷ್ಟಾಚಾರದಿಂದ ಐತಿ. ಅದು ಬಿಟ್ರೆ ಬೇರೆ ಇಲ್ಲ.
ಅದ್ರ ಯಾರು ಕಲೆಕ್ಷನ್ ಮಾಡ್ದಾರ ಸರ್? ಇದು ಮೆಂಬರ್ಗಳು ಮಾಡ್ದಾರೋ ನಾ ಆಫೀಸರ್ಗಳು ಮಾಡ್ದಾರ ಸರ್?
ಅಲ್ಲಿ ಎಲ್ಲಾರು ಹಂಚ್ಕೊಳತ್ತಾರ, ಎಲ್ಲಾರು ಹಂಚ್ಕೊಳತ್ತಾರ.
ಹಾ ಸರ್, ಮೆಂಬರ್ಗಳು ಮತ್ತು
ಏ ಇದೇ ಈಗ ಎರಡು ಲ್ಯಾಪ್ಟಾಪ್ ಅಂದ್ರೆ ಒಂದ ಕೊಡ್ಲಿಲ್ಲ. ಈಗ ನೋಡಿದಿಲ್ಲ, ಎರಡು ಲ್ಯಾಪ್ಟಾಪ್ ಅಂದ್ರೆ ಯಾಕೆ ಕೊಟ್ರು ನೋಡಿದಿ?
ಸರ್ ಒಂದು ಇದು ಸಾಕಷ್ಟು ಸರ್ ರೇರಾ ಹೆಸರ್ನಾಗ ಸರ್ ಮಿನಿಮಮ್ ಒಂದೊಂದು ಇವ್ರ ಕಡೆ ಸರ್ 50,000 ರೂಪಾಯಿ ಇಸ್ಕೊಳ್ಳೋ ಸರ್ ಒಂದೊಂದು ಉತ್ತಾರ ಸರ್.
ಏದೇ ಎಮ್ಮದವ್ರು
ಅವ್ರ ಪ್ರೆಸ್ದವ್ರಿಗೆ
ಸರ್, ಒಂದೊಂದು ಉತ್ತಾರ ರೇರಾದಾಗ ಸರ್ 50-50 ಸಾವಿರ ರೂಪಾಯಿ ಇಸ್ಕೊಂಡಾರ ಸರ್. ಈಗ ಆಲ್ರೆಡಿ ಬಬ್ಲು ಹತ್ತಾರ ಅಲ್ಲಿ ಇಲ್ಲಿ ಸರ್. ಅವ್ರ ಕಡೆ ಟೋಟಲ್ ಅವು ಇನ್ನೂ ಡೆವಲಪ್ ಆಗಿಲ್ಲ ಸರ್. ಅವ್ರು ಉತ್ತಾರ ಕೊಟ್ಟಿದ್ದಾರೆ ಸರ್.
ಇಂಥವ್ ಯಾವ್ದಾರ ಆಗಿದ್ರೆ ಅಲ್ಲ, ನಾ ಮಾಧ್ಯಮದ ಮಿತ್ರರಿಗೆ ಒಂದು
ಸರ್, ಉತ್ತಾರ ಕೊಟ್ಟಿದ್ದಾರೆ ಸರ್. ಸರ್, ಇವರ ಠರಾವ್ ಮಾಡ್ತಾರೆ ಸರ್. ಯಾವ ಕಾರಣಕ್ಕೂ ರೇರಾ ಇಂದ ಉತ್ತಾರ ಕೊಡಬಾರ್ದಂತ ಠರಾವ್ ಮಾಡ್ತಾರೆ ಸರ್ ಇವ್ರ. ಆಮೇಲೆ ಈಗ ಅದನ್ನ ಠರಾವ್ ಕ್ಯಾನ್ಸಲ್ ಆಗಿಲ್ಲ, ಏನೂ ಇಲ್ಲ ಸರ್. ಒಬ್ಬೊಂದು ಒಂದೊಂದ್ ಕಡೆ 50-50 ಸಾವಿರ ರೂಪಾಯಿ ಇಸ್ಕೊಂಡ್ ಸರ್. ಇವರ ಕಲೆಕ್ಷನ್ ಮಾಡಿ ಇವರು ಬರ್ತಾರೆ ಸರ್.
ಅಂಥವ್ ಯಾವ್ದಾರ
ಸರ್, ನಿಮ್ಮ ಹೆಸರು ಕೆಡ್ತೈತೆ ಸರ್. ಮತ್ತೇನಿಲ್ಲ, ಕ್ಷೇತ್ರದಾಗ ಸರ್ ಇವ್ರೇನ ಬರ್ತಾರೋ, ಒಂದ್ 5 ವರ್ಷ ಇರ್ತಾರೋ, ಹೋಗ್ತಾರೆ ಸರ್. ನೀವು ಮುಂದಿನ MLA ನಿಲ್ಲವ್ರ, MLA ಇಲ್ಲವ್ರ ಸರ್. ಇದ್ರಾಗ ಹೆಸರು ಕೆಡೋದು ನಿಮ್ಮದು ಸರ್. ಇಂಥದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಸರ್. ಏನ್ ಕ್ರಮ ಕೈಗೊಳ್ತೀರಿ ಅಂತ ಸರ್ ನೀವು?
ಅದಕ್ಕೆ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ವಿನಂತಿ ಮಾಡ್ತೇವೆ, ಇಂಥದ್ದು ಯಾವ್ದ್ರ ಆದ್ರೆ ತಾವು ರಿಪೋರ್ಟ್ ಮಾಡಿ ಮ್ಯಾಲಿನ ಅಧಿಕಾರಿ ಗಮನಕ್ಕೆ ತಂದು ಯಾರೇ ಮಾಡಿದ್ರೆ ಅವ್ರು ಸಸ್ಪೆಂಡ್ ಮಾಡೋ ಜವಾಬ್ದಾರಿ ನಾವು ವಹಿಸ್ಕೊಡ್ತೇವೆ.
ಸರ್, ರಿಪೋರ್ಟ್ ಮಾಡಿದ್ಮೇಲೆ ನೀವು ನಮ್ಗೆ ಯಾಕೆ ಹೇಳಿಲ್ಲ ಅಂತ ಹೇಳಿ ಇದು ಮಾಡ್ಬಾರ್ದು.
ಇಲ್ಲ ಇಲ್ಲ, ನಾ ಎಸ್ ಎಸ್.
ನಾವು ರಿಪೋರ್ಟ್ ಮಾಡಿದ ಮೇಲೆ ನೀವು ನಮ್ಗೆ
ಸರ್, ಇದು ಸಾಕಷ್ಟು ಭ್ರಷ್ಟಾಚಾರ ಸರ್. ಈಗ 6 ಲಕ್ಷ ರೂಪಾಯಿ ಸರ್, ಈಗ ಸಮವಸ್ತ್ರ ಕೊಟ್ರೆ ಯಾವ ಫಂಡ್ದಾಗ ಕೊಟ್ರಿ ಸರ್? ಯಾವ ಅರ್ಥ ಅಂತ ಕೊಟ್ರಿ
ಈಗ ಚೀಫ್ ಆಫೀಸರ್, ಈಗ ನೀವು ಕೊಟ್ರಿ ಈಗ
ನಾವೇನ್ ಹೇಳಿದ್ವಿ?
ಪೂರನ್ ರಾಜನ್ ಕರೆಸ್ತಾನ, ಈಗ ನಾ ಕೇಳ್ತಾನ, 2 ಲಕ್ಷ ರೂಪಾಯಿ ಕೇಳಿದತ್ತೆ ಹೆಂಗ್ ಯಾವ ಕೊಟ್ಟಿದ್ದೀರಿ ನೀವು?
ಅವ್ರ ಯಾವಾಗ
ಏನ್ ನಾವ್ ನಿಮ್ಗೆ ಕೇಳಿದೆವು? ನಿಮ್ ಸನೇಕರಿಗೆ ಬರ್ತೇವೆ ಇಲ್ಲಿ.
ನಾವ್ ಎಂದೂ ನಿಮ್ಗೆ ಅಂದಿಲ್ಲ. ಕರೆ ಕರೆದ್ ಕೇಳಲ್ಲ ಯಾವಾಗ
ಕನ್ಯಾ ಇಲ್ಲ, ನಿಮ್ಗೆ ಕೇಳಿದಿರಿ?
ಏನ್ರಿ?
ನೀವು ಕೇಳಿದಿರಿ ಅವ್ರನ್ನ?
ಯಾರನ್ನ?
ನಿಮ್ಗೆ ಹೇಳಿನಿಲ್ಲ.
ಕಲಸ್ರಲ್ಲ, ಇಲ್ಲೇ ಕಲಸ್ರಿ, ಎಲ್ಲಾರ ಮುಂದೆ ಕಲಸ್ರಿ. ಯಾರ ಮುಂದೆ ಮಾತಾಡಂಗ್ ಕೇಳೋಣ.
ಅವ್ರನ್ನ ಕೇಳಲ್ಲ ನೀವು.
ಅಪಾದನೆ ಮಾಡ್ಬೇಡ ಸರ್.
ಅಪಾದನೆ ನೇರವಾಗಿ ಹೆಸರು ತಗೊಂಡು ಹೇಳೋದಲ್ಲ.
ಅವ್ರು ಇವ್ರು ಬಿಡ್ರಿ, ಕುಡಿದಾಡ.
ಅಲ್ರಿ, ಇವ್ರು ಮಾಡೋರ ಮತ್ತ್ ನಮ್ಮ ಹೆಸರುಗಳು ಯಾಕೆ ಕರೆಸ್ತಾರ್ರಿ?
ಶಿವರ ಚೀಫ್
ನೀವೇನಾರ ನಾನು ಕೇಳಿರಿ, ನಾ ಏನಾರ ನಿಮ್ಗೆ ಕೇಳಿರಿ?
ಮತ್ತೆ ಅದಕ್ಕೆ ನಮ್ಮ ಹೆಸರು ಯಾಕೆ ಕರೆಸ್ತಾರೆ?
ಸರ್, ನಾನು ಕೇಳಿ ಮಾತಾಡಿ ಸರ್, ಸುಳ್ಳು.
ನಿಮ್ಮ ಗಮನಕ್ಕೆ ಇರ್ಲಿ, ಇದ್ರಾಗ ನಿಮ್ಮ ಡ್ಯಾಮೇಜ್ ಆಗೈತೆ ಸರ್.
ನಾ ಯಾವುದು ಜಾತಿ ಅಂದಿಲ್ಲ, ಯಾವ್ದಿಲ್ಲ. ಯಾವ ಅಪ್ಲಿಕೇಶನ್ ಬಂದ ಎಲ್ಲದಕ್ಕೂ ಅಪ್ರೂವ್ ಕೊಟ್ಟೆವು.
ಸರ್, ನೀವು ಫಲಾನುಭವಿ ಆಯ್ಕೆ ಮಾಡೋರು ನೀವು ಸರ್. ಇದ್ರಾಗ ಡ್ಯಾಮೇಜ್ ಆಗೋದು ನಿಮ್ಮ ಹೆಸರು ಸರ್. 50,000 ಯಾರು ಕೊಟ್ಟೈತಿ?
ಇವ್ರು ತಿಂದ್ರು ನಿಮ್ಗೆ.
ಎಲ್ಲ ಅಪ್ರೂವ್ ಮಾಡಿದ್ರು ನಾವು.
ಸೊ ನೀವು ಎಚ್ಚೆತ್ಕೊಡ್ರಿ.
ಸರ್, ಎಲ್ಲ ಡಿಗ್ರಿ ತುಂಬಿದಾರ, ಎಲ್ಲ ಅಪ್ರೂವ್ ಮಾಡಿದಾರ ಶಾಸಕರು.
ಸರ್, ಈಗ DD ವಾಪಸ್ ಕೊಡೋದ ಸರ್ ಈಗ?
ಇಲ್ಲ ಇಲ್ಲ,
ಏ, ಅದಲ್ಲ, ಅದಲ್ಲ, ಅದು ಏನಾಗ್ತದೆ ಸರ್, ಅವ್ರ ಏನೈತಿ
ಅವ್ರು ಯಾವಾಗ ಭೇಟಿ ಮಾಡ್ತಾರೆ ಸರ್.
ಸರ್, ಮತ್ತೆ UGD ಅವ್ರಂಗ ಏನು ಕೆಲಸ ಮಾಡಲ್ಲ ಸರ್. UGD ಅವ್ರಂಗ ಏನು ಕೆಲಸ ಮಾಡಲ್ಲ. ರಿಸ್ಟೋರೇಷನ್ ಮಾಡ್ಕಂತ ನಿಮ್ಗೆ ಹೇಳಿದ್ರೆ ಅಟ್ಟ ಸರ್, ಎಲ್ಲೂ ರಿಸ್ಟೋರೇಷನ್ ಆಗಿಲ್ಲ.
ಹೋದ ವಾರದಾಗ ಚೇತನ ಅವ್ರು ಕರೀಸಿ ಎಲ್ಲ ಮುಂದಿನ ಕೆಲಸಗಳು ಸ್ಟಾಪ್ ಮಾಡಿಸಿ ರಿಸ್ಟೋರೇಷನ್ ಮಾಡಿದ್ಮೇಲೆ ಮುಂದಿನ ಕೆಲಸ. ಯಾಕಂದ್ರೆ ಮಳೆಗಾಲ ಐತಿ, ಈಗ ಹಟ್ಟೋದು ಬೇಡ ಅಂತ ಈಗಾಗಲೇ ಅವ್ರಿಗೆಲ್ಲ ಸೂಚನೆ ಕೊಟ್ಟೆ.
ಸರ್, ರಿಸ್ಟೋರೇಷನ್ ವರ್ಕ್ ಎಲ್ಲಿ ಚಾಲು ಐತೆ ಕೇಳಿ ಸರ್.
ಎಲ್ಲಿ ಚಾಲು ಐತೆ? ಎಲ್ಲೆಲ್ಲಿ ಚಾಲು ಐತೆ?
ಸರ್, ಈಗ ಸದ್ಯಕ್ಕೆ
ಹೋದ ವಾರದಾಗ ಚೇತನ ಅವ್ರು ಕರೀಸಿ ಎಲ್ಲ ಮುಂದಿನ ಕೆಲಸಗಳು ಸ್ಟಾಪ್ ಮಾಡಿಸಿ ರಿಸ್ಟೋರೇಷನ್ ಮಾಡಿದ್ಮೇಲೆ ಮುಂದಿನ ಕೆಲಸ. ಯಾಕಂದ್ರೆ ಮಳೆಗಾಲ ಐತಿ, ಈಗ ಹಟ್ಟೋದು ಬೇಡ ಅಂತ ಈಗಾಗಲೇ ಅವ್ರಿಗೆಲ್ಲ ಸೂಚನೆ ಕೊಟ್ಟೆ.
ಸರ್, ರಿಸ್ಟೋರೇಷನ್ ವರ್ಕ್ ಎಲ್ಲಿ ಚಾಲು ಐತೆ ಕೇಳಿ ಸರ್.
ಎಲ್ಲಿ ಚಾಲು ಐತೆ?
ಎಲ್ಲೆಲ್ಲಿ.
ಮಾಡ್ಸೋದಿಲ್ಲ ಸರ್, ಮೊನ್ನೆ ಅವ್ರಿಗೆ ಏಜೆನ್ಸಿ
ಈಗ ಹೋಗೋಣ ಬರ್ರಿ ಸರ್, ಅಲ್ಲಿ ಈಗ ಚಾಲೂ ಐತೆ ನೋಡೋಣ ನಡ್ರಿ ಸರ್ ಈಗ.
ಇಲ್ಲೇ ನಮ್ಮ.